ನಿಮ್ಮಲ್ಲಿ ಯಾರಿಗಾದ್ರೂ ಕಿಡ್ನಿ ಹೀಟ್ ಆಗಿದೆ ಅಂತಂದ್ರೆ ತುಪ್ಪ, ದೇಶಿ ತಳಿ. ಎರಡನೇದು ಕಲ್ಲಂಗಡಿ ಮತ್ತೆ ಕರ್ಬೂಜ ಹಣ್ಣು. ಕಲ್ಲಂಗಡಿ, ಕರ್ಬೂಜ ಕಿಡ್ನಿನ ಕೋಲ್ಡ್ ಮಾಡ್ತವೆ. ಅದನ್ನ ಬೀಜದ ಸಮೇತನೇ ತಿನ್ನಿ. ಯಾಕಂದ್ರೆ ಕಲ್ಲಂಗಡಿ ಬೀಜ ಇದೆ ಅಲ್ವಾ, ಅದು ಕಿಡ್ನಿ ಎಸೆನ್ಸ್ ಇನ್ಕ್ರೀಸ್ ಮಾಡುತ್ತೆ. ಯಾವುದೇ ಕಪ್ಪು ಕಲರ್ ಅಲ್ಲಿ ಇರ್ತಕ್ಕಂಥ ಫುಡ್ ಕಿಡ್ನಿ ಎಸೆನ್ಸ್ ಇನ್ಕ್ರೀಸ್ ಮಾಡುತ್ತೆ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಒಂದ್ ಮೂರ್ ದಿನ ಕಲ್ಲಂಗಡಿ ಅಂತ ತಿನ್ನಿ, ಮೂರ್ ದಿನ ಪ್ಲಸ್ ಮಜ್ಜಿಗೆ. Okay, you can increase, it increases your sexual stamina in gents. ಆ ಪ್ರಿಮೇಚರ್ ಎಜಾಕ್ಯುಲೇಷನ್ ಕಮ್ಮಿ ಆಗ್ತಾ ಬರುತ್ತೆ. ತುಂಬಾ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ತುಪ್ಪ ಎಸೆನ್ಸ್ ಇನ್ಕ್ರೀಸ್ ಮಾಡುತ್ತೆ, ನೋ ಡೌಟ್. ಬಟ್ ಹಂಗಂತೇಳಿ ನೀವು ಹೊರಗಡೆ ತಿನ್ನೋ ತುಪ್ಪ ಸಿಗಂತ ತಿನ್ಬೇಡಿ, ಅದರಿಂದ ಇಂಡೈಜೆಷನ್ ಜಾಸ್ತಿ ಆಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಎಲ್ಲೋ ದೂರ ಹೋಗಿ ತಂದ್ರೂ ಪರವಾಗಿಲ್ಲ. ತುಪ್ಪನೇನು ನಾವೇನು ಇಷ್ಟಿಷ್ಟು ತಿನ್ನಲ್ಲ. ಇನ್ನು ತಿಂಗಳಿಗೆ ಒಂದು ಕಾಲು ಕೆ ಜಿ ಆದ್ರೂ ಪರವಾಗಿಲ್ಲ, ಕಡಿಮೆ ತಿಂದ್ರೂ ಪರವಾಗಿಲ್ಲ. ದೇಸಿ ನಾಟಿ ಹಸು ಇಲ್ಲ ಎಮ್ಮೆದು, ಎಮ್ಮೆದು ಇನ್ನೂ ಉತ್ತಮ. ಅದನ್ನು ಕಿಡ್ನಿ ಕೋಲ್ಡ್ನೆಸ್ನ ಇನ್ಕ್ರೀಸ್ ಮಾಡುತ್ತೆ. ತುಂಬಾ ಜನ ಆ ತಂಪು ವಾತಾವರಣದಲ್ಲಿರೋರು ಎಮ್ಮೆ ತುಪ್ಪನ ಬಳಸಲ್ಲ, ಯಾಕಂದ್ರೆ ಆಲ್ರೆಡಿ ಎಮ್ಮೆ ತುಪ್ಪನೇ ಇನ್ ಎನರ್ಜಿ ಕೋಲ್ಡ್, ತೊಂದರೆ ಇಲ್ಲ. ಈ ತಂಪು ವಾತಾವರಣದಲ್ಲಿರೋರು ನೀವು ನಾಟಿ ಹಸು ತುಪ್ಪನ ಬಳಸ್ಬೋದು, ಸರಿನಾ? ಇನ್ನೊಂದು ಇಂಪಾರ್ಟೆಂಟು, ಪಾಲಿಶ್ಡ್ ರೈಸ್, ಪಾಲಿಶ್ಡ್ ಗೋಧಿ ತಿನ್ಬೇಡಿ, ಅದರಿಂದ ಎಸೆನ್ಸ್ ಕಡಿಮೆನೆ. ಅದರಲ್ಲಿ ದೇಶಿ ತಳಿ ತಿನ್ನಿ. ಇನ್ನೊಂದು, ನೀವೇನೇ ತಿಂದ್ರೂ ಅದು ಜೀರ್ಣ ಆಗೋದಕ್ಕೆ ಫಿಸಿಕಲ್ ಆಕ್ಟಿವಿಟಿ ಕೊಟ್ಟಿಲ್ಲ ಅಂತಂದ್ರೆ ನೀವು ತಿಂದಿರೋದು ಎಸೆನ್ಸ್ ಆಗಿ ಕನ್ವರ್ಟ್ ಆಗಲ್ಲ. ನೀವೇನ್ ತಿಂತೀರೋ ಅದು ಜೀರ್ಣ ಆಗಷ್ಟು, ಸರ್ಕ್ಯುಲೇಷನ್ ಆಗಷ್ಟು, ಎಸೆನ್ಸ್ ಆಗಿ ಕನ್ವರ್ಟ್ ಆಗಷ್ಟು ಬಿಸಿ ಬೇಕು ದೇಹಕ್ಕೆ. ಸೊ ಹಾಗಾಗಿ ನೀವು ಕೊ ಎಷ್ಟು ಊಟ ಕೊಡ್ತೀರೋ, ಎಷ್ಟು ಬೇರೆ ಬೇರೆ ಹಣ್ಣು ತರಕಾರಿ ಹೇಳ್ದೆ, ಅದ್ರ ಜೊತೆಗೆ ಸ್ವಲ್ಪ ವಾಕಿಂಗ್ ಇರ್ಲಿ, ಅದ್ಭುತವಾಗಿ ವರ್ಕ್ ಆಗುತ್ತೆ. ಓಕೆ.